ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಫೆಬ್ರವರಿ ಐದರವರೆಗೆ ಹೋರಾಟಗಾರರ ಗಡುವು. ಸರ್ಕಾರಿ ರಸ್ತೆಯಲ್ಲಿರುವ ಅತಿಕ್ರಮಣ ತೆರವುಗೊಳಿಸಿ ರಸ್ತೆ ನಿರ್ಮಿಸಿ. ಮುದ್ದೇಬಿಹಾಳ ರಾಜ್ಯ ಹೆದ್ದಾರಿ ಕಾಮಗಾರಿ ಈಗಾಗಲೇ ಶೇಕಡಾ ಎಂಬತ್ತರಷ್ಟು ಪೂರ್ಣಗೊಂಡಿದೆ. ಬಾಕಿ ಕೆಲಸ ಆಮಗತಿಯಲ್ಲಿ ಸಾಗಿದ್ದು, ಸರ್ಕಾರಿ ಜಾಗೆಯನ್ನು ಅತಿಕ್ರಮಣಗೊಳಿಸಿರುವುದನ್ನು ತೆರವುಗೊಳಿಸಿ ರಸ್ತೆ, ಫುಟ್ಪಾತ್, ವಿದ್ಯುತ್ ದೀಪ ನಿರ್ಮಿಸಬೇಕು. ಫೆಬ್ರವರಿ ಐದರೊಳಗೆ ಈ ಕಾರ್ಯ ಆಗದಿದ್ದರೆ ಮುದ್ದೇಬಿಹಾಳ ಬಂದ್ ಕರೆ ಮಾಡಿ ಹೋರಾಟ ತೀವ್ರಗೊಳಿಸುವುದಾಗಿ ರಾಜ್ಯ ಹೆದ್ದಾರಿ ಹೋರಾಟ ಸಮಿತಿ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಇಲ್ಲಿ ಒಂದು ವ್ಯವಸ್ಥೆ ಏನ್ ಅಂದ್ರೆ ಸರ್, ನನಗೆ ನೋವದ ಪುರಸಭೆದವ್ರ ಮೇಲೆ ಕೆ ಡಿ ಸಿದವರು, ಕೆ ಡಿ ಸಿದವ್ರ ಮೇಲೆ ಅಶೋಕ ಬಿಡ್ಕಂದವ್ರು. ಅದಕ್ಕ ಹನ್ನೊಂದು ಇಪ್ಪತ್ತೈದು ಏನು ನೀವು ಯಾವ ತರ ಮಾಡಾಕತ್ತೀರಿ, ಹದಿನಾಲ್ಕೂವರೆ ಇತ್ತದು, ಅದು ಹನ್ನೆರಡಕ್ಕೆ ತಂದ್ರಿ. ಊರನ ಮಂದಿ ಕೆಲವು ಮಂದಿ ಅಂಗಡಿ ಹೋಗ್ತಂತ ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಇಪ್ಪತ್ತೈದರಾಗೂ ಕೆಲಸ ಅವ್ರು ಮಾಡಿಲ್ಲ. ನಮ್ಮ ಆರೋಪ ಡಬ್ಬಿ ಅಂಗಡಿ ಹೊರತುಪಡಿಸಿ ಇನ್ನು ಕೆಲವು ಖಾಸಗಿ ಅತಿಕ್ರಮಣಗಳ ರಸ್ತೆ ನಮ್ಮ ನಿಮ್ ಕಣ್ಣಿಗೆ ಕಾಣ್ತಾವ, ಅದನ್ನೇ ಅವ್ರು ಕೆಲಸ ಮಾಡ್ತಾ ಇಲ್ಲ. ಅದು ಆಗ್ಬೇಕನ್ನೋದು ನಮ್ಮೆಲ್ಲರ ಊರಿನ ಅಪೇಕ್ಷೆ. ನೀವ್ ಹೇಳಿದಂಗ ನಿಮ್ ವಿಶ್ವಾಸಕ್ಕೆ ಪಾತ್ರವಾಗಿ ನೀವೆಲ್ಲ ನಮ್ಮ ಹೋರಾಟಗಾರ ಶಕ್ತಿ ತುಂಬಿರಿ. ನಿಮಗೆ ಯಾವುದೂ ಕುಂದುಕೊರತೆ ಬರಲಾರಂಗೆ ಈ ಹೋರಾಟವನ್ನು ಅರವತ್ತನೇ ದಿನ ನಾವು ಮುಂದುವರಿಸ್ತಾ ಇದ್ದೀವಿ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ, ಇನ್ನೂ ಆಗ್ಬೇಕಾಗ್ಯದ. ಅದಕ್ಕೆ ಶಾಸಕರು ಕೂಡ ಅವ್ರ ಆಫೀಸಲ್ಲಿ ಹೋದಾಗ ಏನ್ ಮಾಡ್ತಾರೆ ಮಾಡ್ತಾರೆ. ಆದ್ರೆ ನಮ್ಮ ಹೋರಾಟ ಸಮಿತಿಯವ್ರದ್ದು ನಮ್ಮ ಊರನ್ನವ್ರದ್ದು ನಾ ಅನ್ಕೊಂಡಂಗ ಕಾಂಪೆನ್ಸೇಷನ್ ಕೊಡೋದು ಕೊಡ್ಲಾರ್ದು ಅದನ್ನ ನಿರ್ಧಾರ ಮಾಡುವಂತ ಹಕ್ಕು ನಮಗಿಲ್ಲ ಅಂತ ನಾ ಅನ್ಕೊಂಡಿನಿ. ಅದನ್ನ ಅದನ್ನ ಎಂ ಡಿ ಅವರು, ಶಾಸಕರು, ಸಚಿವರು, ಸರ್ಕಾರ ಮಾಡಿದಾಗ ಆಗ್ತಾರೆ. ನಮ್ದು ವಾದ ಏನದ ಅಂದ್ರೆ ಅದನ್ನ ನೀವು ಏನಾರ ಕಾನೂನು ಚೌಕಟ್ಟೆ ಕೊಡ್ತೀರಿ ಕೊಡ್ರಿ ಕಾಂಪೆನ್ಸೇಷನ್, ಅತಿಕ್ರಮಣ ಅದಾವ ಇಲ್ಲ ಗುರುತಿಸೋ ಕೆಲಸ ಅವ್ರದ್ದು. ನಮ್ದು ವಾದ ಇಷ್ಟೇ ಅದ, ನಮ್ಮದು ಸಾಧ್ಯವಾದಷ್ಟು ನಮ್ಮ ರಸ್ತೆಯನ್ನ ವಿಶಾಲವಾಗಿ ನಿರ್ಮಿಸಿ ಸಾಕಷ್ಟು ಸಮಯ ವಿಳಂಬ ಆಗ್ಯದ, ಕಡಿಮೆ ಸಮಯದ ನಮ್ಮ ಜನರಿಗೆ ತೊಂದರೆ ಆಗ್ಲಕತ್ತದ. ನೀವು ನಮ್ಮ ಸಂಚಾರ ವ್ಯವಸ್ಥೆ ಸರಳಗೊಳಿಸಬೇಕು. ಇನ್ನೊಂದು ವಾರ ಒಪ್ಪತ್ತಿನ ನೀವು ಏನ್ ಅದನ್ನ ನಮ್ಮದನ್ನ ಸರಿಪಡಿಸಿ ನಮ್ಮ ಊರನ್ನ ಮಾಡಿ ಸರಳ ರಸ್ತೆ ನಿರ್ಮಾಣ ಮಾಡ್ಬೇಕನ್ನೋದಾದ. ಅದಕ್ಕೆ ನಾವು ತಮ್ಮ ಕೊನೆಯಲ್ಲಿ ನಾವು ಹೋರಾಟ ಸಮಿತಿ ಪರವಾಗಿ ತಮ್ಮಲ್ಲಿ ಕೇಳ್ತೀವಿ, ತಾವು ಶಕ್ತಿ ತುಂಬಿರಿ, ಸಾಮರ್ಥ್ಯ ತುಂಬಿರಿ. ಇಷ್ಟೆಲ್ಲ ಹೋರಾಟ ರಸ್ತೆ ಆಗಲಾಗ್ಲಿಕ್ಕೆ ಮುದ್ದೇಬಿಹಾಳ ನಾಗರಿಕರೇ ಕಾರಣ, ನಾವಲ್ಲ. ನಾವು ಜಸ್ಟ್ ಕಾವಲುಗಾರರಾಗಿ ಕೆಲಸ ಮಾಡಿ, ನಾವು ವಾಚ್ಮಾನ್ ಆಗಿ ಕೆಲಸ ಮಾಡಿ ಅಂತ ನಾನು ಅನ್ಕೊಂತೀನಿ. ನಾನು ನಾಳೆಯಿಂದ ಅದನ್ನ ಆಕ್ಟಿವ್ ಆಗಿ ಇವತ್ತೆಲ್ಲ ಕಿತ್ತಿದ್ದಾರೆ ಡಬ್ಬ.
ಒಬ್ಬರಿಗೆ ಸಂಬಂಧಪಟ್ಟರೆ ಕೇಳಿದೆ, ಇದು ಹೆಂಗಿದು ಅಂತೇಳಿ. ಅವಾಗ ಅವ್ರು ಹೇಳಿದ್ರು, ವರ್ಲ್ಡ್ ಬ್ಯಾಂಕ್ ರೂಲ್ಸ್ ಪ್ರಕಾರ ಅವ್ರ ಬಾಡಿಗೆನೇ ಇರಲಿ ಅಥವಾ ಅವ್ರ ಕಪಾಟೆ ಇಟ್ಕೊಂಡಿರಲಿ ಅಥವಾ ಬೇರೆ ಯಾವುದೇ ಇಟ್ಕೊಂಡಿದ್ರು ಅವರು ಅವ್ರದೇ ಒಂದು ಅಸೆಟ್ ಮಾಡ್ಕೊಂಡಿರ್ತಾರೆ ಇಪ್ಪತ್ಮೂರು ವರ್ಷದಿಂದ. ಅವ್ರು ಕಟ್ಟಡ ತಕೊಂಡ್ರೆ ಒಳಗಡೆ ಫರ್ನಿಚರ್ ಹಿಂಗೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅದು ಸ್ವಲ್ಪ ಲಾಸ್ ಆಗ್ತದೆ, ಹಾನಿ ಅಂತಿದೆ. ಅದಕ್ಕೆ ಸಂಬಂಧಪಟ್ಟಂದ್ರೆ ಅವ್ರಿಗೆ ಪರ್ನಿ ಅವ್ರಿಗೆ ಪರಿಹಾರ ಯಾರು ಕೊಡ್ಬೇಕು? ಕೆ ಆರ್ ಡಿ ಸಿ ಅವರೇ ಕೊಡ್ಬೇಕಾಗುತ್ತೆ. ಅವ್ರು ಪರಿಹಾರ ಕೊಟ್ಟು ಅವನ್ನೆಲ್ಲ ತೆರವುಗೊಳಿಸ್ಬೇಕು, ಅದಕ್ಕೆ ಅವಕಾಶ ಐತಿ, ಅದನ್ನ ಮಾಡಿಸ್ತೀನಿ ಅಂತ ಹೇಳ್ಯಾರ ಅಂತ ಹೇಳಿದ್ರು.
ಹೌದು,
ಸರಿ, ಅದನ್ನ ಮಾಡಿಸೋದಕ್ಕ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಪರಿಹಾರ ಪ್ರಾರಂಭ ಹಿಡಿದು ಕೊನೆ ತನಕ ಅಥವಾ ಕೊನೆಯ ವ್ಯಕ್ತಿ ತನಕ ಸರ್ಕಾರದಿಂದ ಪರಿಹಾರ ಬರ್ತಿತ್ತು ಅಂದ್ರೆ ದಯಮಾಡಿ ದಯವಿಟ್ಟು ಕೊಡ್ಲಿ.
ಅದು ಮಾಡಿಸ್ಲಿ ಬಿಡ್ರಿ, ಅನುಕೂಲ ಮಾಡ್ಲಿ, ತಪ್ಪೇನಿಲ್ಲ.
ಯಾಕಂದ್ರೆ ಎಲ್ಲರ ಬದುಕು ಇಂಪಾರ್ಟೆಂಟ್, ಎಲ್ಲರ ಕನಸು ಇಂಪಾರ್ಟೆಂಟ್, ಎಲ್ಲರ ಜೀವನ ಇಂಪಾರ್ಟೆಂಟ್.
ಹೌದು,
ಪರಿಹಾರ ಕೊಡಂಗೈತೆ, ಅದನ್ನ ಜಲ್ದಿ ಜಲ್ದಿ ಕೊಡಿಸ್ಬಿಡ್ರಿ. ನಮ್ದು ಏನು ಒಂದು ಹಕ್ಕೊತ್ತ ಏನು ಅಂತಂದ್ರೆ, ನೀವು ಮಾಜಿ ಶಾಸಕರು ಅಂತ ಅನ್ಕೊಳ್ಳಿ ಅಥವಾ ಮಾಜಿ ಸಚಿವರು ಅನ್ರಿ, ಯಾರೇ ಇರಲಿ, ಪರಿಹಾರ ಕೊಡಿಸ್ಬೇಕಾಗ್ಯದ, ದಯಮಾಡಿ ಆದಷ್ಟು ಬೇಗ ಪರಿಹಾರ ಕೊಡಿಸಿ. ಅಥವಾ ಅಲ್ಲಿಗೂ ಏನೋ ನಿಮ್ಮದೇ ಸರ್ಕಾರದ ಏನೈತಿ, ಏನ್ ಪರಿಹಾರ ಮಾಡ್ಬೇಕಂತ ಮಾಡಿ ಬಂದು ಅದು ನಿಂತದ ಮೊದಲು ಮಾಡಿ ಮುಗಿಸಿ ಅವ್ರಿಗೂ ನಿಶ್ಚಿತ ಮಾಡಿ, ಊರವ್ರಿಗೂ ನಿಶ್ಚಿತ ಮಾಡಿ. ಅದು ಮಾಡ್ಲಾರ್ದೇ ಅದನ್ನ ಒಂದು ಹೊಟ್ಟೆ ಇಟ್ಟು ಗಾಡಿ ಕಟ್ಟಿ ಈ ಕಡೆ ಅದನ್ನು ನೀನು ಹಾರಂಗಿಲ್ಲ ನಾನು ಹಾರಂಗಿಲ್ಲ ಅನ್ನೋ ಮಾಡಿ ಅದನ್ನ ಬಂದ್ ಮಾಡೋದ್ರೊಳಗೆ ಯಾವುದೇ ಅರ್ಥ ಇಲ್ಲ.
ಎಲ್ಲರೂ ವಿಚಾರ ಮಾಡಕತ್ತೀವಿ. ಲೆವೆನ್ ಪಾಯಿಂಟ್ ಟೂ ಫೈವ್ ತಕ ಏನ್ ಅದಾವು ಒಂದು ಬಿಲ್ಡಿಂಗು ಇಲ್ಲಿ ತೆಗ್ದಿಲ್ಲ ಅವರು. ಎಲ್ಲಿ ಸಿಡ್ಜಿ ಅವ್ರ ಅದು ತೆಗ್ದಿಲ್ಲ. ನೆಕ್ಸ್ಟ್ ಖಾದಿ ಗ್ರಾಮ ಬರ್ತಾ ಅದನ್ನು ತೆಗ್ದಿಲ್ಲ. ಈ ಕಡೆ ಮುಂದೆ ಬಂದಿಂದ ಮನೆಯಾರ ಕಾಂಪ್ಲೆಕ್ಸ್ ಬರ್ತಾ ಲೆವೆನ್ ಪಾಯಿಂಟ್ ಟೂ ಫೈವ್ ನಮಗೆ ಒಂದು ಬಿಲ್ಡಿಂಗು ಇನ್ನೂವರೆಗೆ ತೆಗ್ದಿಲ್ಲ. ಅವನ ಯಾಕೆ ತೆಗ್ದಿಲ್ಲ? ಅವನ ಮೊದಲು ಅತಿಕ್ರಮಣ ಏನಲ್ಲ ಯಾರು ಹಾಕ್ರಿ? ಅತಿಕ್ರಮಣ ಎಲ್ಲ ಅಷ್ಟು ತೆಗಿಬೇಕು ಬಿಲ್ಡಿಂಗ್. ಒಂದು ಲೆವೆನ್ ಪಾಯಿಂಟ್ ಟೂ ಫೈವ್ ಆಗಿ ಇದ್ದು ಅಷ್ಟೇ ತೆಗಿಯೋಣ, ಬೇರೆ ಬೇಡ. ಸಾಕಷ್ಟು ತಾವಲಿ ಸರ್ಕಾರದಾಗ ಆದ್ರಿ. ಈ ಬರೇ ನಾವು ನಾಳೆ ಮತ್ತೆ ಸರಿಪಡಿಸ್ತೀವಿ. ಏನ್ ಸರಿಪಡಿಸ್ತೀವಿ? ಅದನ್ನ ನಮ್ಮ ಟೇಸ್ಟ್ ಸರಿಪಡಿಸ್ತೀವಿ, ಮತ್ತೆ ಬೆಂಬಲ ಕೊಟ್ಕೋತ ಕೂತ್ ಇನ್ನ ಅರವತ್ತು ದಿವ್ಸ ಕೊಡ್ತೀವಿ ಅಂತ ನಿನ್ನೆ ಕೆ ಅವ್ರು ಪ್ರಾಜೆಕ್ಟ್ ಮ್ಯಾನೇಜರ್ನ ಅವ್ರ ಜೊತೆ ಬಂದ ಅಧಿಕಾರಿಗಳು ಕೇಳಿದ್ರ, ನಮ್ಮೆಲ್ಲ ಟೈಮ್ ಮುಗಿದು ಹೋಗೈತ್ರಿ, ನಮ್ ಟೈಮ್ ಮುಗಿದು ಹೋಗ್ಬಿಟ್ಟೈತಿ, ನಾವೆಲ್ಲ ಗಾಡಿಗಳು ತಗೊಂಡು ಹೊಂಟೀವಿ, ಒಂದ್ ಏನೋ ಬಿಡ್ತೀವಿ, ಅಲ್ಲೊಬ್ರು ಸರಿ ಇಲ್ಲ, ಇಲ್ಲಿ ತೆಗಿಬೇಡ, ಪ್ರತಿಯೊಬ್ಬ ಒಂದ್ ಕಲ್ಲು ಇದ್ರು ಬಂದ್ ನಿಂದಿರ್ತಾನೆ ಇವ್ರಾಗ, ನಾವೇನ್ ಮಾಡೋದು? ಅಲ್ರಿ ಅದನ್ನೆಲ್ಲ ಬಿಡ್ರಿ. ಲೆವೆನ್ ಪಾಯಿಂಟ್ ಟೂ ಫೈವ್ ಇಷ್ಟು ಬಿಲ್ಡಿಂಗ್ ಬಡ ಬಡ ತೆಗೆದು ಬಿಡ್ರಿ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಸಂಜೆ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸೋಮನಗೌಡ ಬಿರಾದಾರ ಕೌಡಿಮಟ್ಟಿ ಮಾತನಾಡಿ,
ಪರಿಹಾರ ಕೊಡಬೇಕು, ಅವ್ರ ಪರಿಹಾರ ಕೊಡ್ಲಿಕ್ಕೆ ನಾನು ಉಪವಾಸ ಕೂಡ್ತೀನಿ ಅನ್ನುವಂಥ ಮಾತು ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಒಬ್ಬ ಜವಾಬ್ದಾರಿ ಇರುವಂಥ ವ್ಯಕ್ತಿಗಳು ಇಪ್ಪತ್ತೈದು ವರ್ಷ ಆಳ್ಯಾರ, ಹಾ ಅವ್ರು ಈ ಮಾತು ಆಡಬಾರ್ದಾಗಿತ್ತು. ಸರ್ಕಾರಿ ಜಾಗದ ಹಾಕ್ಯಾರಲ್ಲ, ಅದನ್ನ ತೆರವುಗೊಳಿಸ್ಬೇಕು, ರೋಡ್ ಆಗ್ಬೇಕು, ಮುಂದಲ್ಲಿ ಏನಾರ ಅವಶ್ಯಕತೆ ಜಾಗ ಉಳಿದಿತ್ತಂದ್ರೆ ಅವ್ರಿಗೆ ಅನುಕೂಲ ಮಾಡ್ಕೊಳ್ಳಿ. ಇವತ್ತು ಯಾರೇ ಇರಲಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡೋದು ಬೇಡ, ನಾವೊಬ್ಬರು ವ್ಯಾಪಾರಸ್ಥರಾಗಿ ಹೇಳ್ತೀವಿ. ಆದ್ರೆ ಸಹಕಾರ ಮಾಡುವಂತ ಧರ್ಮ ಅವ್ರದ್ದು, ಮತ್ತೆ ಅವ್ರಿಗೆ ಪರಿಹಾರ ಕೊಡ್ಬೇಕು ಅಂತ ವಾದ ಮಾಡ್ತಾರೆ. ಅವ್ರಿಗೆ ಯಾವ ಸರ್ಕಾರಿ ಜಾಗದ ಕಡಿದವ್ರಿಗೆ ಪರಿಹಾರ ಕೊಡ್ಕೋತವ್ರು ಸರ್ಕಾರ ಎಲ್ಲಿ ಇರ್ತಾ, ಯಾರು ಕೊಡ್ಬೇಕು?
ಅವು ಮುನ್ಸಿಪಾಲ್ಟಿ ಡಬ್ಬ ಅಂಗಡಿಗಳು, ಏನು ಇವ್ರೇನು ಸ್ವಂತ ಕಟ್ಕೊಂಡಿಲ್ಲ. ಅಂಥದಕ್ಕೆ ಒಂದು ಸಪೋರ್ಟ್ ಮಾಡೋದು ಬೇಡ. ಇವತ್ತು ಇಡೀ ಮುದ್ದೇಬಿಹಾಳ ಜನನ ಎಲ್ಲ ಈ ಹೋರಾಟಗಾರರಿಗೆ ಸಪೋರ್ಟ್ ಮಾಡ್ಯಾರ. ಇವತ್ತು ವಕೀಲರು, ಡಾಕ್ಟರ್ಸು, ವ್ಯಾಪಾರಸ್ಥರು, ಎಲ್ಲ ಸಂಘ ಸಂಸ್ಥೆಗಳು ಅವ್ರಿಗೆ ಸಪೋರ್ಟ್ ಮಾಡ್ಯಾರ. ಪಾಪ ಅದು ಬಹಳ ಮೆಚ್ಚುವಂತ ವಿಷಯ. ಆದ್ರೆ ಒಬ್ಬರು ಶಾಸಕರು ಇಂಥ ಒಂದು ಒಂದು ಕರೆ ಕೊಟ್ಟಾಗ ಇಡೀ ತಲ್ಲಣ ಅಂದು ಇವತ್ತು ಎಲ್ಲರೂ ಒಂದು ಇಲ್ಲಪ್ಪ ನಮ್ಮ ನಾಡಗೌಡರು ಕೊಡಿಸೇ ತೀರ್ತಾರಂತ ಅವ್ರು ಒಂದು ಒಂದು ಹೋರಾಟ ಕೂತ್ರು. ಮತ್ತೆ ಇಲ್ಲೇ ಎರಡೆರಡು ಹೋರಾಟ ಆದಾಗ ಮತ್ತೆ ಜನ ಏನ್ ಮಾಡ್ಬೇಕು? ಅದಕ್ಕೆ ನಾವು ನಾ ಏನ್ ಈಗ ವಕೀಲರು ಹೇಳ್ದಂಗ ಒಂದು ಇವರು ಈ ಸರ್ ಹೇಳ್ದಂಗ ಒಂದು ಜಾಥಾ ಮಾಡ್ಬೇಕು. ಎಲ್ಲಾ ಸಂಘಟಕರು ಕೂಡ ಒಂದು ಮನವಿ, ಏನು ನಮ್ಮ ಡಬ್ಬ ಅಂಗಡಿಗಳು ಮನವಿ ಮಾಡ್ಕೊಂಡು ಕೈ ಮುಗಿದು ಕೇಳ್ತೀವಿ, ನೀವು ಕಿತ್ಕೊಡ್ರಿ, ಮುಂದೆ ಜಾಗ ಇದ್ರೆ ನೀವು ಅನುಕೂಲ ಮಾಡ್ಕೊಡ್ರಿ ಅಂತ ಒಂದು ಪರಿಹಾರ ರೀತಿಯಿಂದ ಅವ್ರಿಗೆ ಮನವೊಲಿಸುವಂತ ಕೆಲಸ ಆಗ್ಬೇಕು. ಬೇರೆ ಯಾವುದೇ ರಾಜಕೀಯ ಗೀಜಕೀಯ ಯಾವಕ್ಕೂ ತರದು ಬೇಡ. ಅವ್ರಂದ್ರು ಇವ್ರಂದ್ರು ಬಿಟ್ಟ ಬಿಡೋಣ. ಈಗ ನಾವು ತಾಲೂಕಿನ ಎಲ್ಲ ಮುದ್ದೇಬಿಹಾಳದ ಜನತೆ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡೋಣ. ಇಡೀ ಊರ ಕೂಡಿ ಚಿಂತಿಲ್ಲ, ಎಲ್ಲರೂ ಮತ್ತೆ ಬಂದ ಸಪೋರ್ಟ್ ಮಾಡಿ ಅಂದ್ರೆ ಎಲ್ಲರೂ ಬರ್ತಾರೆ. ಕರೆದ್ರೆ ಎಲ್ಲರೂ ಕೂಡ ಡಬ್ಬ ಅಂಗಡಿ ಮುಂದೆ ಕೂಡೋಣ, ಹೇಳೋಣ ನಿಮ್ ತಪ್ಪದ, ನೀವು ಕಿತ್ಕೊಡ್ರಿ, ಮುಂದೆ ರಸ್ತೆ ಆಗಿ ಮಾತು ಮಾಡ್ಕೊಳಕತ್ರಿ ಅಂತ ಮನವೊಲಿಸುವಂತ ಕೆಲಸ ಆಗ್ಬೇಕು. ಅಂದಾಗ ಮಾತ್ರ ಇದು ಸುಧಾರಣೆ ಆಗುತ್ತೆ. ಇವತ್ತ ಅಲ್ಲಿ ಮುನ್ಸಿಪ ಅಂಜುಮನ್ ಮುಂದ ಅಂಜುಮನ್ ಮುಂದೆ ನಿಂತು ಅವರು ಸ್ವಲ್ಪ ಏನು ತಕರಾರು ಮಾಡಿದ್ರು, ಅದಕ್ಕೆ ಅವೆಲ್ಲ ಆಗ್ಬಾರ್ದು. ಇಡೀ ಮುದ್ದೆಗಳು ಅಂದಾಗ ಅಂಜುಮನ್ ಏನು ಮಾಡುದಿಲ್ಲ, ಇವತ್ತ ಮುನ್ಸಿಪಾಲ್ಟಿ ಮುಂದೆ ತೋಟಗಾರಿಕೆ ಆಫೀಸ್ ಮುಂದೆ ಅವರು ಏನು ಮಾಡಕ್ಕಾಗಲ್ಲ. ಅದಕ್ಕೆ ಎಲ್ಲಾ ಸಮಾಜದವರು ಎಲ್ಲರೂ ಕೂಡಿ ಅದಕ್ಕೆ ಸಪೋರ್ಟ್ ಮಾಡುವಂತ ವ್ಯವಸ್ಥೆ ಆಗಬೇಕು. ಆ ರೀತಿಯಲ್ಲಿ ನಾವು ಕೂಡ ಹೆಗಲಿಗೆ ಹೆಗಲಿಗೆ ಕೊಟ್ಟು ನೂರು ದೋನ್ಸೆ ಮಂದಿ ನಾವು ನಮ್ಮ ಸಂಘಟಕರು ಕರ್ಕೊಂಬಂದು ನಾವು ನಿಂದಿರ್ತೀವಿ ಅಂತ ಹೇಳಿ ನನ್ನ ಒಂದೆರಡು ಮಾತು.
ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ಬಹುತೇಕ ಮುಖಂಡರು ಹಾಲಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಮಾಜಿ ಶಾಸಕ ಸಿಎಸ್ ನಾಡೋರ ಅಪ್ಪಾಜಿ ಅವರು ಜೊತೆಗೂಡಿಯ ಪಟ್ಟಣದ ವ್ಯಾಪ್ತಿಯಲ್ಲಿರುವ ರಸ್ತೆಯನ್ನು ವ್ಯವಸ್ಥಿತ ಅಭಿವೃದ್ಧಿಪಡಿಸಲು ನಾಗರಿಕರ ಹಿತದೃಷ್ಟಿಯಿಂದ ಮುಂದಾಗಬೇಕು, ಇದರಲ್ಲಿ ಯಾರೊಬ್ಬರು ರಾಜಕೀಯ ಬೆರೆಸಬಾರದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.